Kalladka Shriram ಮಂದಿರದ ಶತಾಬ್ದಿ ಸಂಭ್ರಮದ ಮೊದಲನೇ ದಿನವಾದ ನಿನ್ನೆ ಮಂದಿರದಲ್ಲಿ ಗಣಪತಿ ಹವನ, ಅಥರ್ವ ಶೀರ್ಷ ಹವನ, ಪ್ರತಿಷ್ಠಾಂಗ ಹವನ ಹಾಗೂ ಶ್ರೀರಾಮ ವಿದ್ಯಾ ಕೇಂದ್ರದ ವಿದ್ಯಾರ್ಥಿಗಳಿಂದ ಭಜನೆ ನಡೆದಿದೆ. ಬಳಿಕ ಬೆಳಗಾವಿಯ ಶ್ರೀ ಜಗದ್ಗುರು ದುರದುಂಡೀಶ್ವರ ಸಿದ್ಧ ಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿಯವರು ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಶ್ರೀ ಕನೇರಿ ಮಠ ಪರಮಪೂಜ್ಯ ಶ್ರೀ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ದಿವ್ಯ ಹಸ್ತದಲ್ಲಿ ಶ್ರೀರಾಮದೇವರ ಬಲಭಾಗದಲ್ಲಿ ಶ್ರೀ ವಿದ್ಯಾಗಣಪತಿ ದೇವರ ಪ್ರಾಣ ಪ್ರತಿಷ್ಠೆ ಹಾಗೂ ರಾಮಾಂಗಣ ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರಿತು. ನಂತರ ಮಂದಿರದಲ್ಲಿ ಶತಾಬ್ದಿ ಸಂಭ್ರಮ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆದಿದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕ ಸುರಾಮಣ್ಣ ಅವರು ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ತಾಯಿ ಭಾರತಿಗೆ ಒಂದ್ಸಲ ಹೃದಯಾಂತರಾಳದಿಂದ ನಮ್ಮ ವಂದನೆಯನ್ನು ಸಲ್ಲಿಸಬೇಕು. ಎಷ್ಟು ಗಟ್ಟಿಯಾಗಿ, ಎಷ್ಟು ಭಾವಪೂರ್ಣವಾಗಿ ಹೇಳಬೇಕು ಅಂದರೆ, ಭಾರತದ ನಾಲ್ಕು ಮೂಲೆಗಳಿಂದ ಪ್ರತಿಧ್ವನಿತವಾಗಿ ಮತ್ತೊಮ್ಮೆ ಕಲ್ಲಡ್ಕದ ಈ ಶ್ರೀರಾಮ ಮಂದಿರಕ್ಕೆ ನಮ್ಮ ಧ್ವನಿ ತಲುಪಬೇಕು. ಭಾರತ್ ಮಾತಾ ಕೀ. ನನಗೆ ಎಡಗಡೆ ಇರೋರೇ ಜೋರಾಗಿ ಹೇಳಿದರು, ಲೆಫ್ಟಿಸ್ಟ್ಗಳೇ ಹೀಗೆ ಹೇಳಿದರೆ, ಇನ್ನು ರೈಟಿಸ್ಟ್ಗಳು ಹೇಳದೆ ಹೋದರೆ ಅವರೆಲ್ಲ ರಾಂಗಿಸ್ಟ್ಗಳಾಗ್ತಾರೆ. ಎರಡು ಕೈ ಎತ್ತಿ ಹೇಳಬೇಕು, ಭಾರತ್ ಮಾತಾ ಕೀ. ಶಬ್ಬಾಸ್. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆಯಾಯಿತು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅಯೋಧ್ಯೆ ಅಂತ ನಾವು ಪರಿಗಣಿಸಿದ್ದೀವಿ ಕಲ್ಲಡ್ಕ. ಇಲ್ಲಿ ವಿದ್ಯಾಗಣಪತಿಯ ಪ್ರಾಣ ಪ್ರತಿಷ್ಠೆ ಆಯಿತು. ಸಂಪೂರ್ಣ ರಾಷ್ಟ್ರವನ್ನು ಎಲ್ಲ ಬಗೆಯ ಭೇದ ಭಾವಗಳನ್ನು ಬದಿಗೆ ಸರಿಸಿ ಒಂದು ರಾಷ್ಟ್ರಭಕ್ತಿಯ ಭಾವಸೂತ್ರದಲ್ಲಿ ಪೋಣಿಸಿದಂತಹ ಆ ರಾಷ್ಟ್ರಪುರುಷ ಶ್ರೀರಾಮನಿಗೆ ಒಮ್ಮೆ ಜೈಕಾರ ಹಾಕಬೇಕು. ನಮ್ಮ ಜೈಕಾರದ ಧ್ವನಿ ತಾಕತ್ತು ಎಷ್ಟಿರಬೇಕು ಅಂದರೆ, ಅಯೋಧ್ಯೆಯಲ್ಲಿ ಯಾವ ಪ್ರಾಣ ಪ್ರತಿಷ್ಠೆಯಾಗಿರುವ ಬಾಲರಾಮ ವಿರಾಜಮಾನನಾಗಿದ್ದಾನೋ ಅವನು ಒಂದ್ಸಲ ಈ ಕಡೆ ತಿರುಗಿ ನೋಡಬೇಕು. ಜೈ ಶ್ರೀರಾಮ್! ಅವನು ನೋಡ್ದ, ಅದು ನನಗೆ ಕಾಣಿಸ್ತು. ಬಂಧುಗಳೇ, ಭಗಿನಿಯರೇ, 15ರಿಂದ 20 ನಿಮಿಷಗಳಲ್ಲಿ ನನ್ನ ಕಥನವನ್ನು ನಿಶ್ಚಿತವಾಗಿ ಮುಕ್ತಾಯ ಮಾಡ್ತೀನಿ ಅನ್ನತಕ್ಕಂಥ ನಿಜವಾದ ಗ್ಯಾರಂಟಿಯನ್ನು ನಿಮಗೆ ನಾನು ಕೊಡ್ತಾ ಇದ್ದೀನಿ. ಎರಡು ಬಗೆಯ ನಂಬಿಕೆಗಳು ಇರುತ್ತವೆ. ಒಂದು ಮೂಢನಂಬಿಕೆ, ಎಲ್ಲರೂ ಗಟ್ಟಿಯಾಗಿ ಹೇಳಿ. ಇನ್ನೊಂದು ಇದಕ್ಕಿಂತ ಗಟ್ಟಿಯಾಗಿ ಹೇಳ್ತೀರಾ ಅನ್ನತಕ್ಕಂಥ ನಿರೀಕ್ಷೆ ನನ್ನದು, ಅದನ್ನು ಸುಳ್ಳು ಮಾಡಬೇಡಿ. ಮೂಲ ನಂಬಿಕೆ. ಶಬ್ಬಾಸ್. ಮೂಢನಂಬಿಕೆ ಅಂದರೆ ತಿಳುವಳಿಕೆ ಇಲ್ಲದೆ, ಅರಿವು ಇನ್ನೂ ಮೂಡಿಲ್ಲ, ಅದಕ್ಕಾಗಿ ಕೆಲವು ಸಂಗತಿಗಳನ್ನು ನಂಬುತ್ತೀವಿ, ಅದನ್ನು ಮೂಢನಂಬಿಕೆ ಅಂತ ಹೇಳಬಹುದು. ಅರಿವು ಬರ್ತಾ ಇದ್ದಂತೆ, ತಿಳುವಳಿಕೆ ಮೂಡಿದಂತೆ ಈ ಮೂಢನಂಬಿಕೆಗಳು ತಮ್ಮಷ್ಟಕ್ಕೆ ದೂರವಾಗುತ್ತವೆ. ರಸ್ತೆಯಲ್ಲಿ ಹೋಗ್ತಿರುವಾಗ ಬೆಕ್ಕು ಅಡ್ಡ ಬಂತು, ಅಯ್ಯೋ ಅಶುಭ ಆಗತ್ತೆ, ಹಿಂದೆ 4 ಹೆಜ್ಜೆ ಹೋಗಿ ಮುಂದೆ ಹೋಗೋದು, ಇದು ಮೂಢನಂಬಿಕೆ.
ಈ ರಾಜ್ಯದಲ್ಲಿ ಒಂದು ಅಕ್ಕಿ ಗೇಟ್ ಅಂತ ತಂದರು. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಸುಲಭವಾಗಿ ಅಕ್ಕಿ ತೆರಿಗೆ ಕೊಡದೆ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳಿಲ್ಲದೆ ಹೋಗುವಾಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ತನ್ನದೇ ಆಧಾರದ ಮೇಲೆ ತನ್ನ ಬದುಕಿಲ್ಲ, ಇನ್ನೊಂದು ಜಿಲ್ಲೆಯಿಂದ ಬರಬೇಕು. ಅದಕ್ಕೋಸ್ಕರ ಇಡೀ ಜಿಲ್ಲೆಯ ಜನ ರಾಮ ಮಂದಿರದ ಪ್ರೇರಣೆಯಿಂದ ಇಲ್ಲೇ ಒಂದು ದೊಡ್ಡ ಹೋರಾಟಕ್ಕೆ ಅಣಿಯಾಯಿತು. ಭಾರಿ ದೊಡ್ಡ ಒಂದು ಹೋರಾಟ. ನೂರಾರು ಜನರ ಮೇಲೆ ಲಾಠಿ ಚಾರ್ಜ್ ಆಗಿರುವಂಥದ್ದು, ತಾಯಂದಿರ ಮೇಲೆ, ಉಳಿದಂಥವರ ಮೇಲೆ. 1975ರಲ್ಲಿ ಮೂರನೇ ಹಂತದ ಮಂದಿರ ಉದ್ಘಾಟನೆ ಆಯಿತು ಪರಮಪೂಜ್ಯ ಪೇಜಾವರ ಶ್ರೀಗಳವರ ಅಮೃತ ಹಸ್ತದಲ್ಲಿ. ಅದಾಗಿ 6 ತಿಂಗಳಲ್ಲೇ ತುರ್ತು ಪರಿಸ್ಥಿತಿ ಬಂತು. ತುರ್ತು ಪರಿಸ್ಥಿತಿ ಬಂದಾಗ ಅದೊಂದು ಕತ್ತಲೆಯ ಕರಾಳ ದಿನಗಳದು. ಆ ಸಂದರ್ಭದಲ್ಲಿ ಸಂಘದ ಪ್ರೇರಣೆಯಿಂದ ಇಡೀ ದೇಶದಾದ್ಯಂತ ಭಾರಿ ದೊಡ್ಡ ಒಂದು ಹೋರಾಟ ನಡೆಯಿತು. ಕಲ್ಲಡ್ಕ ಮಂದಿರ ಹಿಂದುಳಿಲಿಲ್ಲ. ಸುಮಾರು ಒಂದು 350 ಜನ ಸತ್ಯಾಗ್ರಹ ಮಾಡಿದರು, ಲಾಠಿ ಏಟನ್ನು ತಿಂದರು, ಜೈಲಿಗೆ ಹೋದರು, 4 ಜನ ಮೀಸಾದಲ್ಲಿ ಬಂದಿಗಳಾದರು ಒಂದೇ ಊರಿಂದ. ಆ ರೀತಿ ಒಂದು ಎರಡನೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಮಂದಿರ ಪಾಲ್ಗೊಂಡಿತ್ತು. ಮೊನ್ನೆ ಮೊನ್ನೆ ಇಡೀ ಜಗತ್ತಿಗೆ ಒಂದು ವಿದ್ಯುತ್ ಸಂಚಾರ ಆದ ಹಾಗೆ ಆಗಿರುವಂಥ ಅಯೋಧ್ಯೆಯ ರಾಮ ಮಂದಿರದ ಕಾರ್ಯ ಅದು ಏನು ಸುಲಭದಲ್ಲಿ ಬಂದಿಲ್ಲ. ಯಾವುದೋ ಮನವಿಯನ್ನು ಸಲ್ಲಿಸಿ ಮೆರವಣಿಗೆ ಮಾಡಿ ಬಂದಿರುವಂಥದ್ದು ಅಲ್ಲ ಅದು. ಅದೊಂದು ದೊಡ್ಡ ದೀರ್ಘವಾದಂಥ ಹೋರಾಟ, 500 ವರ್ಷಗಳ ಕಾಲ, ಒಂದು 4 ಲಕ್ಷ ಜನರ ಬಲಿದಾನ ಆಗಿದೆ. ಆ ಹೋರಾಟದಲ್ಲಿ ಕೂಡ ರಾಮ ಮಂದಿರ ಒಂದು ದೊಡ್ಡ ಹೆಜ್ಜೆಯನ್ನು ತಗೊಂಡಿದೆ. ಸುಮಾರು 260ಕ್ಕಿಂತ ಮಿಕ್ಕಿ ಜನ ಈ ಊರಿನಿಂದ, ತಾಯಂದರು ಸಜ್ಜನರು ಆ ಕಾರ್ಯದಲ್ಲಿ ಭಾಗಿಯಾದರು. ಹುಬ್ಬಳ್ಳಿಯಲ್ಲಿ ಒಂದು ಕಿತ್ತೂರು ರಾಣಿ ಚೆನ್ನಮ್ಮನ ಮೈದಾನ ಅಂತ ಇದೆ. ಆ ಮೈದಾನವನ್ನು ದೇಶದ್ರೋಹಿಗಳು ಕಬ್ಜಾ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಬಾರದು ಅಂತ ಹೇಳುವಂಥ ವಾತಾವರಣದ ಮಧ್ಯದಲ್ಲಿ ಕಲ್ಲಡ್ಕದಿಂದ ಸುಮಾರು 50 ಜನರ ಒಂದು ದೊಡ್ಡ ಹೋರಾಟದ ತಂಡ ಅಲ್ಲಿ ಹೋಗಿ ರಾಷ್ಟ್ರಧ್ವಜವನ್ನು ಹಾರಿಸುವಂಥ ಒಂದು ಕೆಲಸವನ್ನು ಮಾಡಿತು. ಹೀಗೆ ರಾಷ್ಟ್ರದ ಮತ್ತು ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸಿದಂಥ ಒಂದು ಮಂದಿರ ಇದು. ಸಾಮಾಜಿಕ ಪರಿವರ್ತನೆಯ ಕಾರ್ಯವನ್ನು ಕೂಡ ಮಾಡ್ತಾ ಬಂದಿದೆ. ಈ ಮಂದಿರ ಏನು 7 ವರ್ಷಗಳ ಹಿಂದೆ ಉದ್ಘಾಟನೆ ಆಯಿತು. ಸಮಾಜದಲ್ಲಿ ಮೇಲುವರ್ಗ ಕೆಳವರ್ಗ ಅಂತ ಹೇಳಿ ಅದನ್ನು ವಿಭಜನೆ ಮಾಡುವಂಥ ಕೆಲಸಗಳು ನಡೀತಾನೆ ಇದೆ, ನಡೀತಾನೆ ಇದೆ, ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ. ಆದರೆ ಇಡೀ ಹಿಂದೂ ಸಮಾಜ ಒಂದೇ. ಅದಕ್ಕೋಸ್ಕರ ಅದರ ಉದ್ಘಾಟನೆ ಯಾರು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ಮನಸ್ಸಿಗೆ ಬಂದಿರುವಂಥದ್ದು ಚಿತ್ರದುರ್ಗದ, ಆ ಶಬ್ದವನ್ನು ಉಪಯೋಗ ಮಾಡಬಾರ್ದು ನಾನು, ದಲಿತ ಸಮಾಜಕ್ಕೆ ಸೇರಿದಂಥ ಮಾದಾರ ಚೆನ್ನಯ್ಯನವರು. ಅವರೊಬ್ಬ ದೊಡ್ಡ ತಪಸ್ವಿ. ಅವರಿಂದ ಇಲ್ಲಿ ಪ್ರಾಣ ಪ್ರತಿಷ್ಠೆ ಆಯಿತು.
ಎಲ್ಲ ಕಡೆಯಲ್ಲಿ ಗಣೇಶೋತ್ಸವ, ಶಾರದೋತ್ಸವ ಇದೆಲ್ಲ ಸಂದರ್ಭಗಳಲ್ಲಿ ಮೆರವಣಿಗೆ ಮಾಡಬೇಕಾದರೆ DJ ಹಾಕುವುದು, ಕುಣಿಯುವುದು, ಕುಡಿಯುವುದು ಇದು ತೀವ್ರವಾಗಿ ಈ ಪ್ರದೇಶದಲ್ಲಿ ಹೆಚ್ಚಾಗಿ ಬಂದಿತ್ತು. ಅದಕ್ಕೋಸ್ಕರ ಒಂದು ತಿರುವು ಕೊಡುವಂಥ ಒಂದು ಕಾರ್ಯ, ಸುಮಾರೊಂದು 400 ಮಕ್ಕಳಿಂದ ಗಣೇಶೋತ್ಸವದ ಮೆರವಣಿಗೆಯಲ್ಲಿ DJ ಹಾಕದೆ ಕುಣಿತ ಭಜನೆ ಮಾಡಿದೆವು. ಅದು ಭಾರಿ ದೊಡ್ಡ ಪ್ರಮಾಣದಲ್ಲಿ ವೈರಲ್ ಆಯಿತು, ಲಕ್ಷಾಂತರ ಜನ ನೋಡಿದರು. ಇವತ್ತು ಈ ಎರಡೂ ಜಿಲ್ಲೆಗಳಲ್ಲಿ ನಡೀತಾ ಇರುವಂಥ ಎಲ್ಲ ಈ ರೀತಿಯ ಗಣೇಶೋತ್ಸವ, ಶಾರದೋತ್ಸವದ ಮೆರವಣಿಗೆಯಲ್ಲಿ ಕುಣಿತ ಭಜನೆ ಒಂದು ಭಾಗ.
ಡಾಕ್ಟರ್ ನಮಗೆ ಅದು ಕೊಡುವ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ತುಂಬ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಹಿರಿಯರಾದಂಥ ರಾಮಣ್ಣವರ ದರ್ಶನ ಮಾಡಿಸಿದ್ರಿ.
ಕಲ್ಲಡ್ಕ ನನಗೇನು ಹೊಸದಲ್ಲ. ನಾನು 2006ರಿಂದ 2022ರವರೆಗೂ ಇದೇ ಭಾಗದಲ್ಲಿ ಕೆಲಸ ಮಾಡಿದವನು.
ಈಗಾಗಲೇ ಡಾಕ್ಟರ್ ಅದರ ಬಗ್ಗೆ ಹೇಳಿದರು. ಹಾಗಾಗಿ ಕಲ್ಲಡ್ಕ ಏನು ಹೊಸದಲ್ಲ, ಈ ದೇವಸ್ಥಾನವೂ ಹೊಸದಲ್ಲ. ಆದರೆ ಇವತ್ತಿನ ದಿನ ಬರುವಂಥದ್ದು ತುಂಬ ವಿಶೇಷ. ಯಾಕೆ ಅಂತ ಹೇಳಿದರೆ, ನಾನೀಗ ಉತ್ತರ ಕರ್ನಾಟಕದಲ್ಲಿ ನಿಡಸೋಸಿ ಎಂಬ ಗ್ರಾಮದಲ್ಲಿ ಸೇವೆ ಮಾಡ್ತಾ ಇರುವಾಗ ಅದೇ ಪ್ರೀತಿ, ಅದೇ ವಿಶ್ವಾಸ ಇಟ್ಟು ನನ್ನನ್ನು ಕರೆದು ಇಂಥ ಒಂದು ದಿವ್ಯವಾದಂಥ ಭವ್ಯವಾದಂಥ ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಡಾಕ್ಟರ್ಗೆ ಹಾಗೂ ಸಂಬಂಧಪಟ್ಟ ಎಲ್ಲರಿಗೂ ಮೊದಲು ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ದೇವಸ್ಥಾನಗಳ ಮೂಲಕ ದೇಶ ನಿರ್ಮಾಣ, ಇದನ್ನು ನಮ್ಮ ಪ್ರಾಚೀನರು ಹಿಂದಿನಿಂದಲೂ ಕಂಡುಕೊಂಡಂಥ ಒಂದು ಸತ್ಯ ಮತ್ತು ಪರಂಪರೆ. ದೇವಸ್ಥಾನ ಇಲ್ಲದೆ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ ಅನ್ನುವಂಥದ್ದು ನಮ್ಮ ಪ್ರಾಚೀನರು ಮತ್ತೆ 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 ಸಾಬೀತು ಮಾಡಿ ತೋರಿಸಿದ್ದಾರೆ. ಆಧುನಿಕ ಜಗತ್ತಿನಲ್ಲಿ ಕೂಡ ದೇವಸ್ಥಾನಗಳ ಮಹತ್ವ ಅಷ್ಟಿಷ್ಟಲ್ಲ.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾಯಿದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಅದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಿಯಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.